ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ವೃಷಭ ರಾಶಿಯವರಿಗೆ ಗೆಲುವು ನಲಿವು ಈ ವಾರ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಗೆಲುವು ನಲಿವು ಅಂದರೆ ಗೆಲುವಿಗಾಗಿ ಈ ವಾರ ಇವರ ಪ್ರಯತ್ನ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವಿಷಯದಲ್ಲೂ ಪ್ರತಿ ಕಾರ್ಯದಲ್ಲೂ ಗೆಲುವಿನ ನಗುವಿನೊಂದಿಗೆ ಕೊನೆಗೊಳಿಸೋಣ ಅನ್ನೋ ಒಂದು ಸಿದ್ಧತೆ ಇದೆಯಲ್ಲ, ಅದು ತುಂಬ ಈ ವೃಷಭ ರಾಶಿಯವರಿಗೆ ಈ ಒಂದು ವಾರ ವರ್ಕೌಟ್ ಆಗುತ್ತೆ. ಇನ್ನು ಆ ಗೆಲುವಿನೊಂದಿಗೆ ನಿಮ್ಮ ನಲಿವು ಇರುತ್ತಲ್ಲ, ಅದು ಕೂಡ ತುಂಬ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಗೆಲುವಿಗಾಗಿ ನಿಮ್ಮ ಸಿದ್ಧತೆಗಳಿದೆಯಲ್ಲ, ಅದು ತುಂಬ ನಿಮಗೆ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಎಲ್ಲರೂ ನಿಮಗೆ ಸಹಾಯ ಮಾಡುವಂಥವ್ರಾಗ್ತಾರೆ ನಿಮ್ಮ ಈ ಒಂದು ಕೆಲಸ ಕಾರ್ಯಗಳಿಗೆ. ಸೊ ಅವರು ಸಹಾಯ ಮಾಡೋದರಿಂದ ಆ ಎಲ್ಲ ಕೆಲಸಗಳು ನಿಮಗೆ ಗೆಲುವಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ತುಂಬ ಕಷ್ಟಪಡುವಂಥದ್ದೇನಿಲ್ಲ, ಈ ಒಂದು ಸ್ನೇಹಿತರ ಸಂಬಂಧಿಕರ ಸಹಾಯದಿಂದ ಆ ಕೆಲಸ ತುಂಬ ಸುಲಭವಾಗಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗುತ್ತೆ ಅಂತಲೇ ಹೇಳಬಹುದು. ಇದರಿಂದ ನಿಮಗೆ ಒಂದಿಷ್ಟು ಈ ವಾರ ತುಂಬ ಖುಷಿಯಿಂದ ನಲಿವು ಇರುತ್ತೆ, ಸಂತೋಷ ವಿನಿಮಯ ಮಾಡ್ಕೊಳ್ತೀರಾ. ಸೊ ಈ ನಲಿವಿನಿಂದ ನಿಮಗೆ ಒಂದಿಷ್ಟು ನೆಮ್ಮದಿ ಸಿಗುವಂಥದ್ದಾಗತ್ತೆ ಈ ವೃಷಭ ರಾಶಿಯವರಿಗೆ ಅಂತ ಹೇಳ್ಬೇಕು. ಇನ್ನು ಇಲ್ಲಿ ಒಂದು ಏನಾಗುತ್ತಂದರೆ, ಈ ಗೆಲುವು ನಲಿವಿನಿಂದ ನಿಮಗೆ ಒಂದಿಷ್ಟು ಯೋಗಕರು ಕೂಡಿ ಬರುವಂಥದ್ದಾಗತ್ತೆ. ಅದರಲ್ಲಿ ಮನೆ ಅಂದರೆ ಈಗ ನೀವು ಒಂದು ಮನೆಗೋಸ್ಕರ ನೋಡ್ತಾ ಇದ್ದರೆ, ಎಲ್ಲಾದರೂ ಒಂದು ಚಿಕ್ಕ ಗೂಡು ನನಗೋಸ್ಕರ ಇರಲಿ ಅಂತ. ಸೊ ಇದಕ್ಕಾಗಿ ಒಂದಿಷ್ಟು ಪ್ರಯತ್ನಗಳು ಈ ವಾರ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಆಷಾಢ ಮಾಸ ಮುಗೀತು, ಶ್ರಾವಣ ಮಾಸ ಪ್ರಾರಂಭ, ಹಾಗಾಗಿ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದೀರಾ. ಸೊ ಮನೆ ಕೊಂಡುಕೊಳ್ಳೋದಾಗಿರ್ಬೋದು ಅಥವಾ ಜಾಗವನ್ನು ಕೊಂಡುಕೊಳ್ಳೋದಕ್ಕಾಗಿರ್ಬೋದು, ಸ್ವಲ್ಪ ಮನಸ್ಸು ಜಾಗದಕ್ಕೋಸ್ಕರ ಪ್ರಯತ್ನ ನಡೀತಾ ಇದೆ ಅಂತಲೇ ಹೇಳಬಹುದು. ಆಗಲಿ, ಆ ಗುರುರಾಯರು ನಿಮಗೆ ಭೂಮಿ ತೆಗೆದುಕೊಳ್ಳುವಂಥ ಅವಕಾಶವನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಅದೇ ರೀತಿಯಾಗಿ ವಾಹನ ಯೋಗವು ಕೂಡ ಈ ವಾರ ವೃಷಭ ರಾಶಿಯವರಿಗೆ ಕೂಡಿ ಬರ್ತಾ ಇದೆ. ಅಂದರೆ ನಿಮಗೆ ನಿಮ್ಮ ಮನೆಯ ಒಂದು ಸದಸ್ಯನಾಗಿ ಹೊಸ ವಾಹನ, ಅದು ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಮನೆಗೆ ಬಂದು ತಲುಪುವಂಥದ್ದಾಗತ್ತೆ. ಅಥವಾ ರೈತರಾಗಿದ್ದರೆ ಟ್ಯಾಕ್ಟರ್ ಆಗಿರ್ಬೋದು, ಅಥವಾ ಈ ಗೂಡ್ಸು ಸಣ್ಣ ಪುಟ್ಟವು ಇರುತ್ತಲ್ಲ ಆಟೋ ಟೈಪು, ಅಂತಹ ಗಾಡಿ ಆದರೂ ಈ ರೈತರಿಗೆ ಅನುಕೂಲಕರವಾಗಿರುತ್ತೆ. ಹಾಗಾಗಿ ಈ ಒಂದು ವಾಹನದ ಯೋಗ ಈ ವಾರ ಕೂಡಿ ಬರುವಂಥದ್ದಾಗತ್ತೆ ಈ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಒಂದಿಷ್ಟು ಮದುವೆ ಪ್ರಸ್ತಾಪಗಳು ಕೂಡ ವೃಷಭ ರಾಶಿಯವರಿಗೆ ಈ ವಾರ ನಡೆಯುವುದುಂಟು. ನೋಡಿ, ಎಷ್ಟು ಗೆಲುವು ನಲಿವು ಈ ವಾರ ನಿಮಗೆ ವೃಷಭ ರಾಶಿಯವರಿಗೆ ಸಿಗ್ತಾ ಇದೆ. ಸೊ ಯಾರ್ಯಾರಿಗೆ ಇದರ ಒಂದು ಅನುಭವ ಆಗಿದೆ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀವಿ. ಇನ್ನು ಅದೇ ರೀತಿಯಾಗಿ ಈ ವಾರ ಒಂದಿಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಕಾರ್ಯಗಳಲ್ಲಿ ನಿಧಾನ ಆದರೂ ತೊಂದರೆ ಇಲ್ಲ, ಆದರೆ ಯಶಸ್ವಿ ಆಗಬೇಕು ಎಂಬ ಒಂದು ದೇಹ ಇದೆಯಲ್ಲ, ಅದು ಈ ವಾರ ನಿಮಗೆ ವರ್ಕೌಟ್ ಆಗುತ್ತೆ. ಅದಕ್ಕಾಗಿಯೇ ನಾವು ಕೊಟ್ಟಿರೋದು ಟ್ಯಾಗ್ ಗೆಲುವು ನಲಿವು. ಅಂದರೆ ಪ್ರತಿ ಕಾರ್ಯದಲ್ಲೂ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀರಾ. ಹೀಗಾಗಿ ಪ್ರತಿ ಕೆಲಸದಲ್ಲಿ ಗೆಲುವು ಇರುತ್ತೆ, ಅದೇ ರೀತಿ ನಲಿವು ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಗೆಲುವು ನಲಿವು ಎರಡು ಒಟ್ಟಿಗೆ ಸಿಕ್ಕಾಗ ಅದರ ಆನಂದದ ಪರವೇ ಬೇರೆ ಇರುತ್ತೆ ಅಂತಲೂ ಹೇಳ್ಬೋದು. ಇರಲಿ, ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಈ ಗೆಲುವು ನಲಿವಿನ ಜೊತೆ ಒಂದಿಷ್ಟು ಆರ್ಥಿಕವಾಗಿ ಕೂಡ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಮತ್ತು ಈ ಆರ್ಥಿಕತೆಯನ್ನು ಸುಧಾರಣೆಯಿಂದ ನಿಮಗೆ ಒಂದಿಷ್ಟು ಉಳಿತಾಯದ ಯೋಜನೆ ಕೂಡ ಕಂಡು ಹಿಡಿತೀರಾ ಈ ವಾರ ಅಂತಲೇ ಹೇಳ್ಬೋದು. ಅಂದರೆ ಉಳಿತಾಯ ಯಾವ ರೀತಿ ನಾವು ಉಳಿತಾಯ ಮಾಡಿದರೆ ಸ್ವಲ್ಪ ಅನುಕೂಲ ಆಗುತ್ತೆ ಭವಿಷ್ಯದ ಕಾಲಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಹಾಗೂ ನಿಮ್ಮ ಭವಿಷ್ಯಕ್ಕಾಗಿ ಒಂದಿಷ್ಟು ಎಲ್ ಐ ಸಿ ಪಾಲಿಸಿಗಳ ರೀತಿಯಲ್ಲಿ ನಿಮ್ಮದೇ ಆದಂತಹ ಒಂದಿಷ್ಟು ಪ್ರಯತ್ನಗಳಲ್ಲಿ ಸೇವ್ ಹೇಗೆ ಮಾಡಬೇಕು ಎಂಬುದನ್ನು ಈ ವಾರ ವಿಚಾರ ಮಾಡುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಈ ವಾರ ನೀವು ಪ್ರಯಾಣಗಳನ್ನು ಬೆಳೆಸ್ತೀರಾ, ಆ ಪ್ರಯಾಣದಿಂದ ಒಂದಿಷ್ಟು ಅನುಕೂಲತೆಯನ್ನು ಪಡೆದುಕೊಂಡು ಬರ್ತೀರಾ. ಅದೇ ರೀತಿಯಾಗಿ ವ್ಯಾಪಾರದಲ್ಲಿ ಒಂದಿಷ್ಟು ಎಲ್ಲೋ ನಿಮಗೆ ಅದಕ್ಕೆ ಏನಂತೀರ, ಆ ವ್ಯಾಪಾರಕ್ಕಾಗಿ ಪ್ರಯತ್ನ ನಿತ್ಯ ನಿರಂತರ ಅಂತ ಇರ್ಬೋದು, ಅಥವಾ ಒಂದು ರೀತಿ ಅಪ್ಗ್ರೇಡ್ ವರ್ಷನ್ ಅಂತೀವಿ. ಅಂದರೆ ಇನ್ನೂ ಸ್ವಲ್ಪ ಅದಕ್ಕೆ ಸುಧಾರಣೆ ತರುವಂತಹದ್ದು ಎಲ್ಲೋ ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡಿರೋದಂತಿದೆ, ಈ ವಾರ ಅದಕ್ಕೆ ಫಲ ಕೊಡುವಂಥದ್ದಾಗತ್ತೆ. ಅಂದರೆ ಒಂದು ಆ ಒಂದು ವಿಸ್ತೀರ್ಣತೆಯನ್ನು ದೊಡ್ಡದಾಗಿ ಮಾಡೋದು, ಅಥವಾ ಇರೋವಂತಹ ಇದರಲ್ಲೇ ಇನ್ನೊಂದಿಷ್ಟು ಐಟಮ್ಗಳನ್ನು ಬೇರೆ ಬೇರೆ ಒಂದಿಷ್ಟು ಐಟಮ್ಗಳನ್ನು ಆ್ಯಡ್ ಮಾಡುವಂಥದ್ದಾಗಿರ್ಬೋದು. ಅಂದರೆ ಸೇರಿಸ್ಕೊಳ್ತೀರಾ. ಸೊ ಬಿಸ್ನೆಸ್ನಲ್ಲಿ ಒಂದರ ಮೇಲೆ ಡಿಪೆಂಡ್ ಆಗಲಿಕ್ಕಾಗಲ್ಲ. ಹೀಗಾಗಿ ಬೇರೆ ಫುಡ್ ಪ್ರಾಡಕ್ಟ್ಗಳಿದ್ದಾಗ ವೆಜಿಟೇಬಲ್ಸ್ನ ಇಟ್ಕೊಳ್ಳೋವಂಥದ್ದಾಗಿರ್ಬೋದು, ಅಥವಾ ವೆಜಿಟೇಬಲ್ಸಲ್ಲಿ ಕೆಲವೊಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅಥವಾ ನೀವು ಈ ಡ್ರೈ ಫ್ರೂಟ್ಸು ವೆಜಿಟೇಬಲ್ಸ್ ಜೊತೆಗೆ ಒಂದಿಷ್ಟು ಈ ದವಸ ಧಾನ್ಯಗಳ ಒಂದಿಷ್ಟು ಮಾರಾಟಗಳ, ಹೀಗೆ ಅದಕ್ಕೆ ಲಿಂಕ್ ಇರುವಂತಹ ಒಂದಿಷ್ಟು ಬಿಸ್ನೆಸ್ಸನ್ನು ಈ ವಾರ ಮಾಡಿ ಲಾಭವನ್ನು ತೆಗೆದುಕೊಳ್ತಾರೆ ಈ ವೃಷಭ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮದುವೆ ಯೋಗವು ಕೂಡ ಈ ವಾರ ಕಂಡು ಬರುವಂಥದ್ದಾಗುತ್ತೆ. ಯಾರು ಮದುವೆಯ ಒಂದು ವಯಸ್ಸಿನಲ್ಲಿ ಮನೆಯಲ್ಲಿ ಇರ್ತಾರೋ ವೃಷಭ ರಾಶಿಯವರು, ಈ ಮದುವೆಯ ಯೋಗ ಈ ಒಂದು ಶ್ರಾವಣ ಮಾಸದಲ್ಲಿ ಇವರಿಗೆ ತುಂಬ ಕೂಡಿ ಬರುವಂಥದ್ದಾಗಿರುತ್ತೆ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಒಳ್ಳೆಯ ರೀತಿಯ ಒಂದು ವರ, ಒಳ್ಳೆಯ ರೀ ಕನಸಿನ ರಾಣಿ ಸಿಗುವಂಥಳಾಗ್ತಾಳೆ ಅಂತ ಹೇಳ್ಬೋದು. ಈ ಒಂದು ಕನಸು ಕಾಣತಕ್ಕಂತಹ ನವ ಯುವಕ ಯುವತಿಯರಿಗೆ ನಮ್ಮ ಕಡೆಯಿಂದ ಶುಭ ಹಾರೈಕೆಗಳನ್ನು ತಿಳಿಸ್ತಾ ಇದ್ದೀವಿ. ನಿಮ್ಮ ಕನಸಿನ ರಾಜ ಆಗಿರ್ಬೋದು, ಕನಸಿನ ರಾಣಿ ಆಗಿರ್ಬೋದು, ಶೀಘ್ರವಾಗಿ ಸಿಗಲಿ ಹಾಗೂ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ವೃಷಭ ರಾಶಿಯವರಿಗೆ ಈ ವಾರ ತುಂಬ ಯೋಗಕರವಾಗಿದೆ. ಆದರೆ ಒಂದೇ ಒಂದು ನೆಗೆಟಿವ್ ಅಂತ ಹೇಳೋದಾದರೆ ವಾಹನವನ್ನು ನಿಧಾನವಾಗಿ ಓಡಿಸಿ ಅಷ್ಟೇ. ಯಾಕಂದರೆ ಸ್ವಲ್ಪ ಸಣ್ಣ ಪುಟ್ಟ ಅಪಘಾತಗಳು, ಏರಿಳಿತಗಳು, ಮನೆಯಲ್ಲಿ ಬೀಳೋದು, ಹೊರಗಡೆ ಬೀಳೋದು, ಕೈ ಜಾರಿ ಬೀಳೋದು, ಕಾಲು ಜಾರಿ ಬೀಳೋದು, ಅಥವಾ ನೀರು ನೋಡದೆ ಕಾಲು ಜಾರಿ ಬಿದ್ದು ಗಾಯ ಮಾಡಿಕೊಳ್ಳೋದು ಆಗುತ್ತೆ. ಅಥವಾ ವಾಹನ ತಗ್ಗು ನೋಡದೆ ಓಡಿಸಿದಾಗ ಬೀಳೋದಾಗಿರ್ಬೋದು, ಅಥವಾ ಹಂಪುಗಳು ಕಾಣದೆ ಓಡಿಸಿದಾಗ ಬೀಳೋದಾಗಿರ್ಬೋದು. ಒಂದಿಷ್ಟು ಬೀಳೋದಿದೆ ಈ ವಾರ. ಹಾಗಾಗಿ ವೃಷಭ ರಾಶಿಯವರು ಸಣ್ಣ ಪ್ರಮಾಣದಲ್ಲಿ ಬೀಳೋದನ್ನು ತಪ್ಪಿಸ್ಕೊಳ್ಳಿ ಅಂತಲೇ ಒಂದು ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೀವಿ. ವಾಹನ ಓಡಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಓಡಿಸೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಈ ವಾರ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸಿ ಸೋಮವಾರ ಮಂಗಳವಾರ ತುಂಬ ಉತ್ತಮವಾಗಿರುತ್ತೆ. ಏಕೆಂದರೆ ನಾಗರ ಪಂಚಮಿ ಇದೆ. ನಿಮ್ಮಲ್ಲಿರ್ತಕ್ಕಂಥ ಕೆಲವು ದೋಷಗಳು, ಸರ್ಪದೋಷಗಳಾಗಿರ್ಬೋದು, ಪಿತೃದೋಷಗಳಾಗಿರ್ಬೋದು, ಅಥವಾ ಇನ್ನಿತರ ಯಾವುದಾದ್ರೂ ದೋಷಗಳಿದ್ದರೂ ಈ ಒಂದು ಸಮಯದಲ್ಲಿ ನೀವು ನಾಗದೇವರಿಗೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ಕ್ಷೀರಾಭಿಷೇಕ ಮಾಡಿದ್ದೇ ಆದಲ್ಲಿ ಅದರಿಂದ ನಿಮಗೆ ಒಂದಿಷ್ಟು ಮುಕ್ತಿ ಅಥವಾ ದೋಷ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಸ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಓದಿರುವುದಾಗಿರ್ಬೋದು, ನಾಗಸ್ತೋತ್ರವನ್ನು ಕೂಡ ಪಠಣೆ ಮಾಡಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂಥ ಕೆಲವು ನ್ಯೂನ್ಯತೆಗಳು, ನೆಗೆಟಿವ್ಗಳು ನಶಿಸಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ವಾರ ಪ್ರಾಣಿ ಪಕ್ಷಿಗಳಿಗೆ ಆಹಾರಗಳನ್ನು ನೀಡಿ, ಇದರಿಂದ ಶತ್ರುಗಳ ಸಂಹಾರ ಉಂಟಾಗುತ್ತೆ ಅಂತ ನೋಡಿ. ಇದಾಗಿತ್ತು ವೃಷಭ ರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಶೇಷದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.